ಇವತ್ತು ಆಧುನಿಕ ದಿನಮಾನದಲ್ಲಿ ಓದುವ ಪ್ರವೃತ್ತಿ ಭಾಳ ಕಡಿಮೆ ಆಗ್ಯದ. ಈ ಮೊಬೈಲ್ ಯುಗದೊಳಗೆ ಜನರು ಪುಸ್ತಕನ ಹಿಡ್ಕೊಳ್ಳೋದಿಲ್ಲ, ಬರೇ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾರೆ. ನಿನ್ನೆ ಒಬ್ಬರು ತಂತ್ರಜ್ಞಾನಿಗಳು ಒಂದು ಮಾತನ್ನು ಹೇಳಿದರು, ಇನ್ನು 10 ವರ್ಷದ ನಂತರ ಮೊಬೈಲ್ಗಳೇ ಇರಂಗಿಲ್ಲ ಅಂತ. ಆಗ ಬೇರೆ ಟೆಕ್ನಾಲಜಿ ಬರ್ತದೆ. ಈಗ 20 ವರ್ಷದ ಹಿಂದೆ ನಿಮಗೇನು ಕಲ್ಪನೆ ಇತ್ತೇನೋ? ಮೊಬೈಲ್ ಬರ್ತಾವು, ಇಡೀ ಜಗತ್ತ ನಮ್ಮ ಅಂಗೈಯೊಳಗಿರ್ತದ. ಅಮೇರಿಕಾದಲ್ಲಿ ನಡೆಯುವಂಥ ಕಾರ್ಯಕ್ರಮನೂ ಕೂಡ ನಾವು ಮೊಬೈಲ್ನಲ್ಲಿ ಅಂಗೈಯೊಳಗೆ ನೋಡ್ತೀವಿ ಅನ್ನುವಂಥ ಕಲ್ಪನೆ ನಿಮಗಿರಲಿಲ್ಲ. ಅದೇ ಕಲ್ಪನೆ ಆಧಾರದಲ್ಲಿ ಅವ್ರು ಹೇಳ್ತಾರೆ, ಇನ್ನು ಮುಂದಿನ 10 ವರ್ಷದ ನಂತರ ಮೊಬೈಲ್ಗಳೇ ಇರೋದಿಲ್ಲ, ಮುಂದೆ ಮತ್ತೆ ಈ ಪುಸ್ತಕಗಳ ಕಾಲವೇ ಬರುವುದನ್ನೋದನ್ನು ನೀವು ಬಹಳ ಸ್ಪಷ್ಟವಾಗಿ ಗಮನಿಸ್ರಿ. ಇವು ನಮಗೆ ಅನುಭವವನ್ನು ಮಾಡಿಕೊಡುವಂಥ ದೊಡ್ಡ ಕೆಲಸವನ್ನು ಪುಸ್ತಕಗಳು ಮಾಡ್ತಾವೆ. ಯಾಕಂದ್ರೆ ನಾವು ಸಮಾಧಾನದಿಂದ ಶಾಂತಿಯಿಂದ ನಮ್ಮ ಬದುಕನ್ನು ಸಾಗಿಸಬೇಕಾಗಿತ್ತು ಅಂದರೆ ಅನುಭವ ಬಹಳ ಮುಖ್ಯ. ಶರಣರ ವಚನಗಳಲ್ಲಿ ಇರೋದು ಅನುಭವ. ವಚನಗಳನ್ನು ಬರೆದಿರುವಂಥವರೇ ಅನುಭಾವಿಗಳು. ಆ ಒಂದು ಹಿನ್ನೆಲೆಯಲ್ಲಿ ಅನುಭವ ನಮಗೆ ಸ್ಪರ್ಶ ಆದರೆ ನಮ್ಮ ಮನಸ್ಸಿನ ಮೈಲಿಗೆ ತೊಳೆದು ಹೋಗ್ತದೆ. ಮಾನಸಿಕವಾಗಿರುವಂಥ ನೆಮ್ಮದಿ ನಮಗೆ ಸಿಗಬೇಕಾಗಿದ್ದರೆ ಅನುಭವ ಬಹಳ ಮುಖ್ಯ. ಅಂಥ ಒಂದು ಅನುಭವವನ್ನು ನೀಡುವಂಥ ಗ್ರಂಥಗಳು ಹೆಚ್ಚು ಹೆಚ್ಚು ಪ್ರಕಟಗೊಳ್ಳಬೇಕು. ನಿಮಗೆಲ್ಲ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ನಿಮಗೆಲ್ಲರಿಗೂ ಒಂದು ಹೇಳೋದಿಷ್ಟೇ, ನೀವು ನಿಮ್ಮ ಮಕ್ಕಳಿಗೆ ವಚನಗಳನ್ನು ಓದಲಿಕ್ಕೆ ಕಳಿಸ್ರಿ, ವಚನಗಳನ್ನು ಬರೀಲಿಕ್ಕೆ ಕಳಿಸ್ರಿ. ನೀವು ಅವ್ರ ಮುಂದೆ ಕೂತ್ಕೊಂಡು ವಚನಗಳನ್ನು ಓದ್ರಿ, ನಿಮ್ಮ ಮನೆಯ ಸಂಸ್ಕಾರ ಎಷ್ಟು ಬದಲಾಗ್ತದೆ ಅನ್ನೋದು ನಿಮ್ಮ ಅನುಭವಕ್ಕೆ ಬರ್ತದೆ. ಈ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಈ ಮಕ್ಕಳಿಂದನ ನಿಮ್ಮ ಮನೆಯ ಸಂಸ್ಕಾರ ಎಂಥದ್ದು ಅನ್ನೋದು ನಮಗೆ ಗೊತ್ತಾಗ್ತದೆ. ಈಗ KEB ಅವರು ನಿಮಗೆಲ್ಲ ವಿದ್ಯುತ್ ಶಕ್ತಿ ಕೊಡ್ತಾರೆ. ನಿಮ್ಮ ಮನೆಯೊಳಗೆ ಯಾರೋ ಟ್ಯೂಬ್ಲೈಟ್ ಹಾಕ್ತೀರಿ, ಬಲ್ಬ್ ಹಾಕ್ತೀರಿ, ಫ್ಯಾನ್ ಹಾಕ್ತೀರಿ, ಫ್ರಿಜ್ ಹಾಕ್ತೀರಿ. ಇಡೀ ತಿಂಗಳು ಎಷ್ಟೆಷ್ಟೋ ಕರೆಂಟ್ ಬಳಸ್ತೀರಿ ನೀವು. ನೀವು ಎಷ್ಟು ಕರೆಂಟ್ ಬಳಸಿರೋ ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಾಗ್ತದ? ಮನೆ ಮುಂದೊಂದು ಮೀಟರ್ ಇರ್ತದೆ, ಅಲ್ಲಿ ಬಂದು ನೋಡ್ತಾರೆ ಅವ್ರು, ಮೀಟರ್ ರೀಡಿಂಗ್ ಮಾಡ್ತಾರೆ. ನೀವು ಇಡೀ ತಿಂಗಳು ಇಷ್ಟು ವಿದ್ಯುತ್ ಶಕ್ತಿಯನ್ನು ಬಳಸಿದ್ರಿ ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ಅವ್ರಿಗೆ ನಿಮ್ಮ ಮನ್ಯಾಗ ಬಂದು ನೀವು ಲೈಟ್ ಹಚ್ಚಿದ್ ನೋಡಿರ್ತಾರೇನು? ಇಲ್ಲ, ಆದರೂ ಅವ್ರು ಕಂಡು ಹಿಡಿತಾರೆ. ಹಂಗೆ ನಾವು ನಿಮ್ಮ ಮನೆಗೆ ಬರಬೇಕಾಗಿಲ್ಲ, ನಿಮ್ಮ ಮಕ್ಕಳು ನೋಡಿದ್ರೆ ಸಾಕು, ನಿಮ್ಮ ಮನೆ ಸಂಸ್ಕಾರ ಎಂಥದ್ದು ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ನೀವು ನಿಮ್ಮ ಮನೆ ಸಂಸ್ಕಾರವನ್ನು ಉಳಿಸ್ಕೊಳ್ಬೇಕಾಗಿತ್ತು ಅಂದರೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡಿರಿ. ಮಕ್ಕಳು ತಂದೆ ತಾಯಿಗಳನ್ನು ಗೌರವಿಸಬೇಕು, ಗುರು ಹಿರಿಯರನ್ನು ಗೌರವಿಸಬೇಕು, ಸದ್ಗುಣಿಗಳಾಗಬೇಕು, ಸದಾಚಾರಿಗಳಾಗಬೇಕು. ಯಾವ ಕಾಲಕ್ಕೂ ಅವರು ದುರ್ವ್ಯಸನಿಗಳು ಆಗಬಾರ. ನಿಮ್ಮೆಲ್ಲರದು ಇದ್ದರೆ ನೀವು ಮಕ್ಕಳಿಗೆ ವಚನಗಳನ್ನು ಕಲಿಸ್ರಿ, ವಚನಗಳ ಸಂಸ್ಕಾರವನ್ನು ಕೊಡ್ರಿ. ಆಗ ನಿಮ್ಮ ಮಕ್ಕಳು ಬಹಳ ಒಳ್ಳೆಯವರಾಗಿ ಭಾರತದ ಭವ್ಯ ನಾಗರಿಕರಾಗಿ ಅವರು ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ಕೆಲಸ ನಿಮ್ಮಿಂದ ನಡೀಲಿ ಅನ್ನುವಂಥ ಒಂದು ಆಶಯದ ಹಿನ್ನೆಲೆಯಲ್ಲಿ ಈ ವಚನ ಜಾತ್ರಾ ಮಹೋತ್ಸವ ನಡೆದಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಚನ ಬಹಳ ಅದ್ಭುತವಾಗಿರೋ ಶಿವಶರಣರ ವಚನಗಳ ಬಗ್ಗೆನೇ ಅವ್ರು ಹೇಳೋದು. ನೀವೆಲ್ಲ ಹಳ್ಳಿ ಒಳಗ, ನಗರ ಪ್ರದೇಶದಲ್ಲಿ ಬಂಡಿ ಚಕ್ಡಿ ಎಲ್ಲ ಗೊತ್ತಲ್ಲ ನಿಮಗೆ, ನೋಡಿದ್ದೀರಿ. ಬಹಳ ಬೆಲೆಯುಳ್ಳ ಚಕ್ಡಿ, ಬೆಲೆಯುಳ್ಳ ಬಂಡಿಗಳಿರ್ತಾವ. ಅದು ಎಷ್ಟೇ ಬೆಲೆಯುಳ್ಳಂಥ ಬಂಡಿ ಇದ್ದರೂ ಕೂಡ ಆ ಬಂಡಿಗೆ ಎಷ್ಟು ಗಾಲಿ ಇರ್ತಾವ? ಎರಡು ಗಾಲಿ ಇರ್ತಾವ. ಆ ಎರಡು ಗಾಲಿಗೆ ಎರಡು ಕೀಲು ಇರ್ತಾವ. ಆ ಬಂಡಿ ಎಷ್ಟು ಕಿಮ್ಮತ್ತು ಕೀಲಿನದು ಇಲ್ಲ, ಆದರೂ ಕೂಡ ಆ ಕೀಲು ಬಹಳ ಮಹತ್ವದ್ದು. ಕೀಲು ಇರಲಿಲ್ಲ ಅಂದ್ರೆ ಬಂಡಿ ಬಿದ್ದು ಹೋಗ್ತದ. ಹಂಗ ಈ ಶರೀರ ಅನ್ನುವಂಥದ್ದು ಒಂದು ಬಂಡಿ, ಕಡುದರ್ಪವೇರಿದ ಬಂಡಿದು. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಿಗೀಲು ಕಾಣ ರಾಮನಾಥ. ಈ ಬಂಡಿ ಇದು ಖಾಲಿ ಬಂಡಿ ಅಲ್ಲಿದು, ತುಂಬಿದ ಬಂಡಿ. ಏನು ತುಂಬಿದ ಇದ್ರೊಳಗ? ಆಸೆ, ಆಮಿಷ, ದ್ವೇಷ, ಅಸೂಯೆ, ಮತ್ಸರ, ಕಾಮ, ಕ್ರೋಧ, ಲೋಭ, ಮೋಹ, ಮದ ಎಲ್ಲವುಗಳಿಂದ ತುಂಬಿಕೊಂಡಿರುವಂಥ ಈ ಬಂಡಿಗೆ ಕೀಲುಗಳು ಬಹಳ ಅವಶ್ಯ. ಅವು ಯಾವ ಕೀಲುಗಳೆಂದರೆ ಶರಣರ ವಚನಗಳು ಅನ್ನುವಂಥ ಒಂದು ಕೀಲುಗಳನ್ನು ಈ ಬಂಡಿಗೆ ಹಾಕಿದರೆ ಈ ಬಂಡಿ ಸರಿಯಾದ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ವಚನಗಳು ನಮ್ಮ ಜನರಿಗೆ ತಿಳಿಬೇಕು, ವಚನಗಳ ಅಧ್ಯಯನ ನಡಿಬೇಕು, ನಮ್ಮ ಮಕ್ಕಳು ವಚನಗಳನ್ನು ಓದಬೇಕು, ವಚನಗಳ ಅನುಸಾರ ತಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿಯೇ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ವಚನಮಯ, ವಚನ ಜಾತ್ರಾ ಮಹೋತ್ಸವ, ವಚನ ಪ್ರವಚನ ಕಾರ್ಯಕ್ರಮ. ನೋಡ್ರಿ, ಇಂಥ ಎಲ್ಲ ಅದ್ಭುತವಾಗಿರುವಂಥ ವಚನದ ಪರಿಕಲ್ಪನೆಯಲ್ಲಿಯೇ ಆನಂದ ದೇವರು ಈ ಕಾರ್ಯಕ್ರಮಗಳನ್ನು ರೂಪಿಸಿರುವಂಥದ್ದು ನಿಜಕ್ಕೂ ಬಹಳ ಸಂತೋಷ, ಹೆಮ್ಮೆಯನ್ನು ಉಂಟು ಮಾಡುವಂಥ ವಿಷಯ. ಬಸವಾದಿ ಶಿವಶರಣರು ಬಹಳ ಮೌಲಿಕವಾಗಿರುವಂಥ ವಿಚಾರಗಳನ್ನು ತಮ್ಮ ವಚನಗಳಲ್ಲಿ ಅಭಿವ್ಯಕ್ತ ಮಾಡಿರುವುದನ್ನು ನಾವೆಲ್ಲ ನೋಡ್ತೀವಿ. ನಮಗೇನು ಬೇಕು ಅದು, ನಮ್ಮಲ್ಲಿರುವಂಥ ಅಜ್ಞಾನವನ್ನು ದೂರ ಮಾಡುವುದಕ್ಕಾಗಿ ಏನು ಬೇಕು ಅಂತ ಎಲ್ಲ ವಿಚಾರಗಳನ್ನು ಶರಣರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಆ ಇಡೀ ವಚನಗಳನ್ನು ನಮಗೆ ಹೇಳಲಿಕ್ಕಾಗೋದಿಲ್ಲ. ಆದರೆ ನಮ್ಮಲ್ಲಿರುವಂಥ ಅಜ್ಞಾನ, ಅಂಧಶ್ರದ್ಧೆ, ಮೂಢ ನಂಬಿಕೆಗಳನ್ನು ತೆಗೆದು ಹಾಕೋದಕ್ಕಾಗಿ ಅವರು ಬಹಳ ಮೌಲಿಕವಾಗಿರುವಂಥ ವಚನಗಳನ್ನು ಬರೀತಾರೆ. ಅದರಲ್ಲೂ ವಿಶೇಷವಾಗಿ ಬಸವಣ್ಣನವರು ಅಂಥ ಮೌಲಿಕವಾಗಿರುವಂಥ ವಚನಗಳನ್ನು ರಚನೆ ಮಾಡಿ ಜನರಲ್ಲಿರುವಂಥ ಅಜ್ಞಾನವನ್ನು ದೂರ ಮಾಡೋದಕ್ಕಾಗಿ, ಅಂಧಶ್ರದ್ಧೆಯನ್ನು ನಿವಾರಣೆ ಮಾಡೋದಕ್ಕಾಗಿ, ಜಾತಿ, ಮತ, ಪಂಥ, ವರ್ಗ, ವರ್ಣ, ಲಿಂಗ ಭೇದವನ್ನು ನಿವಾರಣೆ ಮಾಡೋದಕ್ಕಾಗಿ ಅತ್ಯಂತ ಮೌಲಿಕವಾಗಿರುವಂಥ ವಚನಗಳನ್ನು ಬರೆದಾರೆ. ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು, ದುಡಿದು ಬದುಕಬೇಕು, ಆಮೇಲೆ ದಾಸೋಹ ಮಾಡಬೇಕು. ಇದು ನಮ್ಮ ಶರಣರ ಸಿದ್ಧಾಂತ. ಒಂದು ಸರ್ವ ಸಮಾನತೆ, ಯಾರನ್ನು ಮೇಲು ಕೀಳು ಅಂತ ನಾವು ಭಾವಿಸುವ ಹಾಗಿಲ್ಲ. ಎಲ್ಲರೂ ಸಮಾನರು, ಸಣ್ಣವರು ದೊಡ್ಡವರು ಅನ್ನುವಂಥ ಭೇದ ಭಾವ ಮಾಡಬಾರ್ದು. ಅದ್ರ ಜೊತೆಗೆ ಕಾಯಕ, ಪ್ರತಿಯೊಬ್ಬರು ದುಡಿದು ಊಟ ಮಾಡಬೇಕು, ಸತ್ಯಶುದ್ಧವಾಗಿರುವಂಥ ಕಾಯಕ ಮಾಡಬೇಕು. 12ನೇ ಶತಮಾನದಲ್ಲಿ ಶಿವಶರಣರು ಏನಿದ್ರಲ್ಲ, ಅವ್ರು ಯಾರ ಮನೆಗೂ ಬೀಗ ಹಾಕ್ತಿರ್ಲಿಲ್ಲ ಅಂತ. ಯಾಕಂದ್ರೆ ಅಲ್ಲಿ ಕಳ್ತನ ಮಾಡುವಂಥ ವ್ಯಕ್ತಿಗಳೇ ಇರಲಿಲ್ಲ. ನಾವು ಮಾತ್ರ ಮನೆಗೆ ಒಂದು ಬಿಟ್ಟು 4 ಬೀಗ ಹಾಕ್ಕೊಂಡು ಬರ್ತೀವಿ, ಯಾಕಂದ್ರೆ ಯಾರೂ ಒಳಗೆ ಹೋಗಬಾರ್ದಂತ. ಆದರೆ ಎಲ್ಲರೂ ಸಂತೃಪ್ತ ಜೀವನವನ್ನು ನಡೆಸಿದರೆ ಈ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಶರಣರು ಕಾಯಕ ಜೀವಿಗಳಾಗಿದ್ದರು. ತಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದದನ್ನು ವಿತರಣೆ ಮಾಡುವಂಥ ಕೆಲಸ ಮಾಡ್ತಿದ್ರು, ದಾಸೋಹ ಮಾಡುವಂಥ ಕೆಲಸ ಮಾಡ್ತಿದ್ರು. ಯಾರು ಯಾರನ್ನು ಕೈ ಒಡ್ಡಿ ಕೇಳ್ತಿರ್ಲಿಲ್ಲ. ಅದಕ್ಕನೇ ಬಸವಣ್ಣನವರು ಬೇಡುವವರಿಲ್ಲದೆ ಬಡವಾದೆನಯ್ಯ ಅಂತ ಹೇಳ್ತಾರೆ. ಅವ್ರು ಯಾರಿಗೆ ಏನು ಬೇಕಾದ್ರು ಕೊಡಬೇಕಂತ ಹೋದ್ರೂ ಕೂಡ ಯಾರೂ ತಗೊಳ್ತಿರ್ಲಿಲ್ಲ. ನಮಗದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವೇ ದುಡಿತೀವಿ, ನಾವೇ ಗಳಿಸ್ತೀವಿ, ನಾವೇ ಕೊಡುವಂಥ ಸಾಮರ್ಥ್ಯವನ್ನು ಹೊಂದೀವಿ, ಇನ್ನೊಬ್ಬರ ಅವಶ್ಯಕತೆ ನಮಗಿಲ್ಲ ಅಂತ ಶರಣರು ಹೇಳ್ತಿದ್ರು. ಅದು ಕಾಯಕಕ್ಕೆ ಅವರು ಕೊಟ್ಟಿರುವಂಥ ಒಂದು ಮಾನ, ಒಂದು ಘನತೆ, ಒಂದು ಗೌರವ. ಎಷ್ಟು ಉನ್ನತವಾಗಿರುವಂಥ ಸ್ಥಾನವನ್ನು ಅವರು ಕಾಯಕಕ್ಕೆ ಕೊಟ್ಟರು ಅಂದರೆ ದೇವರಿಗಿಂತಲೂ ಉನ್ನತವಾಗಿರುವಂಥ ಸ್ಥಾನವನ್ನು ಕೊಟ್ಟರು. ಇಲ್ಲಿ ಒಬ್ಬರು ನೂಲಿ ಚಂದಯ್ಯ ಸಮಾಜದವರು ಇವತ್ತು ದಾಸೋಹ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿ ಅವರು ಸನ್ಮಾನ ಮಾಡಿಸುವಂಥ ಕಾರ್ಯವನ್ನು ಕಾರ್ಯಕರ್ತರು ಮಾಡಿದರು. ನೂಲಿ ಚಂದಯ್ಯನವರ ಕತೆ ನೀವು ಓದಬೇಕು, ಬಹಳ ಅದ್ಭುತವಾಗಿರುವಂಥ ಕತೆ ಅದು. ದೇವರಿಗೂ ಕೂಡ ಕಾಯಕವನ್ನ ಕಲಿಸಿಕೊಟ್ಟಿರುವಂಥ ಶರಣ ನೂಲಿ ಚಂದಯ್ಯ, ನಿಮಗೆಲ್ಲ ಗೊತ್ತಿರ್ಬೇಕು. ನೂಲಿ ಚಂದಯ್ಯನವರ ಆ ಕಥೆಯನ್ನು ನೆನಪಿಸಿಕೊಂಡ್ರೆ ನಮ್ಮ ಶರಣರು ಕಾಯಕಕ್ಕೆ ಎಷ್ಟು ಅದ್ಭುತವಾಗಿರುವಂಥ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಕತ್ತೆ. 12ನೇ ಶತಮಾನದ ಒಬ್ಬ ಶಿವಶರಣೆ, ಬಹಳ ಕೆಳವರ್ಗದಿಂದ ಬಂದಿರುವಂಥ ಶಿವಶರಣೆ. ಕೆಳವರ್ಗ ಅಂದ್ರೆ ನಿಮಗೆ ಗೊತ್ತಾಗ್ತದಲ್ಲ, ಆ ಸಮುದಾಯದಿಂದ ಬಂದಿರುವಂಥ ಒಬ್ಬ ಶಿವಶರಣೆ, ಆಕೆ ಹೆಸರು ಕಾಳವ್ವೆ. ಎಂಥ ಅದ್ಭುತ ಮಾತು ಹೇಳ್ತಾಳಂದ್ರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ನೋಡ್ರಿ, ಯಾರು ಕಾಯಕವನ್ನು ಮಾಡೋದಿಲ್ಲ, ಯಾರು ದುಡಿದು ಊಟ ಮಾಡೋದಿಲ್ಲ, ಅವರು ಭಕ್ತರೇ ಅಲ್ಲ. ಮುಂಜಾನೆಯಿಂದ ಸಾಯಂಕಾಲದವರೆಗೂ ಅವರು ಪೂಜಾ ಮಾಡಿದ್ರು ಕೂಡ ಅವರು ಭಕ್ತರಾಗಲಿಕ್ಕೆ ಅರ್ಹರಲ್ಲ. ಯಾರು ಅರ್ಹರು ಅಂದ್ರೆ ಯಾರು ಕಾಯಕವನ್ನು ಮಾಡ್ತಾರೆ, ಯಾರು ದುಡಿದು ಊಟ ಮಾಡ್ತಾರೆ, ಅವರೇ ನಿಜವಾದ ಭಕ್ತರು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಕಾಯಕ ಮಾಡಬೇಕು, ನಮ್ಮ ಉಪಜೀವನಕ್ಕಾಗಿ ನಾವು ದುಡಿಬೇಕು. ಆ ಕಾಯಕ ಎಂಥದ್ದಿರ್ಬೇಕಂದ್ರೆ ಕಾಳವ್ವೆ ಹೇಳ್ತಾಳೆ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಕಾಯಕ ಮಾಡಬೇಕು, ಪ್ರತಿಯೊಬ್ಬರು ಎಂಥ ಕಾಯಕ ಮಾಡಬೇಕು? ಸತ್ಯಶುದ್ಧವಾಗಿರುವಂಥ ಪ್ರಾಮಾಣಿಕವಾಗಿರುವಂಥ ಕಾಯಕವನ್ನು ಮಾಡಬೇಕು.
ಇಂಥ ಮೌಲಿಕವಾಗಿರುವಂಥ ವಿಚಾರಗಳನ್ನು ನಮ್ಮ ಶರಣರು ನಮಗೆ ತಿಳಿಸ್ಕೊಡ್ತಾರೆ. ಶರಣರ ವಿಚಾರಧಾರೆ ಅಂತ ನಮ್ಮ ಬದುಕನ್ನು ರೂಪಿಸ್ಕೊಂಡ್ರೆ ನಮಗೆ ಯಾವ ಕಾಲಕ್ಕೂ ಬಡತನ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಗಳಿಸೋದ್ರಲ್ಲಿ ಇನ್ನೊಬ್ಬರಿಗೆ ಕೊಡುವಂಥದ್ದು ಗಳಿಕೆ ಅಷ್ಟೇ ಬಹಳ ಮಹತ್ವದ್ದಲ್ಲ, ಗಳಿಕೆಯಷ್ಟೇ ಮಹತ್ವದ್ದು, ಬಳಕೆ ಕೂಡ. ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ಅದನ್ನು ಇನ್ನೊಬ್ಬರಿಗೆ ಕೊಡುವಂಥ ಒಂದು ದಾಸೋಹ ತತ್ವವನ್ನು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡ್ರೆ ಖಂಡಿತವಾಗಿ ಸಮಾಜದಲ್ಲಿ ಅಸಮಾನತೆ ಇರೋದಿಲ್ಲ, ಸಂಘರ್ಷ ಇರೋದಿಲ್ಲ, ಎಲ್ಲರೂ ಶಾಂತಿಯಿಂದ, ಸಮಾಧಾನದಿಂದ, ಸಂತೃಪ್ತಿಯಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಇಂಥ ಮೌಲಿಕವಾಗಿರುವಂಥ ತತ್ವಗಳನ್ನು, ಸಂದೇಶಗಳನ್ನು ನಮಗೆ ಕೊಟ್ಟಿರುವಂಥವರು ಬಸವಾದಿ ಶಿವಶರಣರು. ಅಂಥ ಬಸವಾದಿ ಶಿವಶರಣರ ವಚನಗಳು ಇವತ್ತು ಜನಮನಕ್ಕೆ ತಲುಪಬೇಕು ಅನ್ನುವಂಥ ಒಂದು ಉದ್ದೇಶ ಕಲ್ಪನೆಯನ್ನು ಕೊಟ್ಟಿರುವಂಥವರು ಆನಂದ ದೇವರು. ಇದು ಬರೀ ಜಾತ್ರಾ ಮಹೋತ್ಸವ ಅಲ್ಲ, ವಚನ ಜಾತ್ರಾ ಮಹೋತ್ಸವ. ಶಿವಶರಣರ ಸಂದೇಶಗಳನ್ನು ಜನಮನಕ್ಕೆ ತಲುಪಿಸುವಂಥ ವಿಶಿಷ್ಟವಾಗಿರುವಂಥ ಜಾತ್ರಾ ಮಹೋತ್ಸವ ಇದು. ಈ ಜಾತ್ರಾ ಮಹೋತ್ಸವ, ವಚನ ಜಾತ್ರಾ ಮಹೋತ್ಸವದ ಅಂಗವಾಗಿ ಅವರು ಇಲ್ಲಿ ಕಳೆದ ಅನೇಕ ದಿನಗಳಿಂದ ಪ್ರವಚನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಆ ಪ್ರವಚನ ಕಾರ್ಯಕ್ರಮವು ಕೂಡ ವಚನ ಪ್ರವಚನ, ಎಲ್ಲವೂ ವಚನಗಳಿಂದ ಪರಿಪೂರ್ಣವಾಗಿರುವಂಥವು. ವಚನ ನಡು ಪ್ರ ಒಂದು ಅಕ್ಷರ ಮತ್ತೆ ವಚನ. ವಚನ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಬಸವರಾಜೇಂದ್ರ ಶರಣರಿಂದ ವಚನ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿರುವಂತಹದ್ದು ಕೂಡ ಅತ್ಯಂತ ವಿನೂತನವಾಗಿರುವಂಥ ಒಂದು ಕಾರ್ಯಕ್ರಮ. ನಮ್ಮ ಆನಂದ ದೇವರು ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ತಾವೊಬ್ಬ ಆದರ್ಶ ಯುವ ಯತಿಗಳು ಅನ್ನೋದನ್ನು ನಮಗೆಲ್ಲರಿಗೂ ಅನುಭವಕ್ಕೆ ತಂದು ಕೊಟ್ಟಿದ್ದಾರೆ. ಈ ವಚನ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಾದಯಾತ್ರೆಯನ್ನು ನಡೆಸೋದ್ರ ಮೂಲಕ ಜನರಲ್ಲಿರುವಂಥ ದುಶ್ಚಟಗಳನ್ನು, ದುರ್ವ್ಯಸನಗಳನ್ನು ತಮ್ಮ ಜೋಳಿಗೆಗೆ ಹಾಕಿಕೊಂಡು ಅವರನ್ನು ಸದ್ಗುಣಿಗಳನ್ನಾಗಿ ಮಾಡುವಂಥ, ಸದಾಚಾರಿಗಳನ್ನಾಗಿ ರೂಪಿಸುವಂಥ ಕಾರ್ಯವನ್ನು ಕೂಡ ಪೂಜ್ಯರಾದ ಆನಂದ ದೇವರು ಮಾಡ್ತಾ ಇದ್ದಾರೆ.
ಆನಂದ ದೇವರು ಜನರಿಗೆ ಸಂಸ್ಕಾರವನ್ನು ಕೊಡುವಂಥ, ಲಿಂಗಧಾರಣೆ ಮಾಡುವಂಥ, ರುದ್ರಾಕ್ಷಿ ಧಾರಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳೋದ್ರ ಮೂಲಕ ಬಸವಾದಿ ಶಿವಶರಣರ ಸಂಸ್ಕಾರಗಳನ್ನು ಜನಮಾನಸದಲ್ಲಿ ಬಿಂಬಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಆನಂದ ದೇವರ ವಿಚಾರಗಳು ಬಹಳ ಮೌಲಿಕವಾಗಿರುವಂಥ ವಿಚಾರಗಳು. ನಮ್ಮ ಒಬ್ಬ ಪ್ರಾಚೀನ ಕವಿ ಒಂದು ಮಾತು ಹೇಳ್ತಾನೆ, ಪ್ರಾಯಂ ಕೂಸಾದೊಡೆಂ ಅಭಿಪ್ರಾಯಂ ಕೂಸಕ್ಕುಮೆ. ಪ್ರಾಯ ಅಂದರೆ ವಯಸ್ಸು, ವಯಸ್ಸು ಬಹಳ ಸಣ್ಣದಿರ್ಬೋದು, ಆದರೆ ಹೇಳುವಂಥ ವಿಚಾರಗಳು ಬಹಳ ಅದ್ಭುತವಾಗಿರುವಂಥವು. ಪ್ರಾಯಂ ಕೂಸಾದಡೇಂ ಅಭಿಪ್ರಾಯಂ ಕೂಸಕ್ಕುಮೆ. ಅವು ಸಣ್ಣವಲ್ಲ, ಪ್ರಾಯ ಸಣ್ಣದು, ಅಭಿಪ್ರಾಯ ಬಹಳ ದೊಡ್ಡದು. ನಿಮಗೆಲ್ಲ ಗೊತ್ತು, 12ನೇ ಶತಮಾನದಲ್ಲಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನ ಹೆಸರು ಗೊತ್ತು, ವೀರ ವಿರಾಗಿನಿ ಅಕ್ಕ ಮಹಾದೇವಿ ಹೆಸರು ಗೊತ್ತು. ಇವರೆಲ್ಲ ವಯಸ್ಸಿನಿಂದ ಬಹಳ ಚಿಕ್ಕವರು. ಕೇವಲ 18ರಿಂದ 20 ವರ್ಷ ವಯಸ್ಸಿನೊಳಗನೆ ಅದ್ಭುತವಾಗಿರುವಂಥ ಜ್ಞಾನವನ್ನು ಸಂಪಾದನೆ ಮಾಡಿದಂಥವ್ರು. ಅದಕ್ಕಾಗಿಯೇ ಚನ್ನಬಸವಣ್ಣನವರಿಗೆ ಚಿನ್ಮಯ ಜ್ಞಾನಿ ಅಂತ ಹೆಸರು ಬಂತು. ಅಕ್ಕ ಮಹಾದೇವಿ ಕೂಡ ಕೇವಲ 16ನೇ ವಯಸ್ಸಿನಲ್ಲಿನೇ ಎಂಥ ಅದ್ಭುತವಾಗಿರುವಂಥ ವಚನಗಳನ್ನು ರಚನೆ ಮಾಡಿದ್ಲು. ನಿಮಗೆಲ್ಲ ಗೊತ್ತಿರುವಂಥದ್ದು. ಬಹಳ ಸಣ್ಣ ವಯಸ್ಸು, ಆದರೆ ತಿಳುವಳಿಕೆ ಬಹಳ. ಬಹುಶಃ ನಮ್ಮ ಭಾರತ ದೇಶದಲ್ಲಿ ಅನೇಕ ಜನ ಮಹಿಳಾ ಸಾಧಕಿಯರು ಆಗಿ ಹೋಗಿದ್ದಾರೆ. ನಿಮಗೆಲ್ಲ ಗೊತ್ತಿರಬೇಕು, ತಮಿಳುನಾಡಿನಲ್ಲಿ ಅಂಡಾಳ್ ಅಂತ, ಉತ್ತರ ಭಾರತದಲ್ಲಿ ಮೀರಾಬಾಯಿ, ಹಾಗೆಯೇ ಅಕ್ಕ ಮಹಾದೇವಿ ಕೂಡ ಒಬ್ಬ ಶ್ರೇಷ್ಠ ಮಹಿಳಾ ಸಾಧಕಿ, ಆಧ್ಯಾತ್ಮ ಸಾಧಕಿ, ಅನುಭಾವಿ, ಅತ್ಯಂತ ಮೌಲಿಕವಾಗಿರುವಂಥ ವಚನಗಳನ್ನು ರಚನೆ ಮಾಡಿ ಸಮಾಜಕ್ಕೆ, ಸಮಾಜದಲ್ಲಿರುವಂಥ ವ್ಯಕ್ತಿಗಳಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡಿದಂಥವರು ವೀರವಿರಾಗಿನಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಒಂದು ವಚನ, ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ. ಎಷ್ಟು ಅದ್ಭುತ ನೋಡ್ರಿ, ಒಂದು ಒತ್ತಕ್ಷರ ಕೂಡ ಇಲ್ಲ, ಇಷ್ಟು ಸರಳವಾಗಿರುವಂಥ ಭಾಷೆಯಲ್ಲಿ ಬಹಳ ಅದ್ಭುತವಾಗಿರುವಂಥ ವಚನಗಳನ್ನು ರಚನೆ ಮಾಡಿ ಜನರಿಗೆ ಜ್ಞಾನವನ್ನು ಕೊಡುವಂಥ ಕಾರ್ಯವನ್ನು ಅಕ್ಕ ಮಹಾದೇವಿ ಮಾಡಿರುವಂಥದ್ದು. ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನಕ್ಕ, ಬಾನಿದ್ದು ಫಲವೇನು ಅನ್ನವಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನಕ್ಕ.
ನಾವೆಲ್ಲ ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಅಂಥ ಜ್ಞಾನವನ್ನು ಪಡಿಬೇಕು. ಜ್ಞಾನ ಬಹಳ ಶ್ರೇಷ್ಠವಾಗಿರುವಂಥದ್ದು, ಜ್ಞಾನಕ್ಕಿಂತಲೂ ಮಿಗಿಲಾಗಿರುವಂಥದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಮ್ಮ ನಿಜವಾದ ಸಂಪತ್ತು ಅಂದ್ರೇ ಜ್ಞಾನ. ಯಾವುದನ್ನು ನಾವು ನಿಜವಾದ ಸಂಪತ್ತು ಅಂತ ತಿಳ್ಕೊಂಡಿವಿ, ಅದು ನಿಜವಾದ ಸಂಪತ್ತಲ್ಲ. ಅದು ನಮ್ಮ ಜೊತೆಗೆ ಬರುವಂಥ ಸಂಪತ್ತು ಅಲ್ಲ. ಜ್ಞಾನ ಅದು ನಿಜವಾದ ಸಂಪತ್ತು. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಎಷ್ಟು ಅದ್ಭುತವಾಗಿ ತಿಳಿಸ್ಕೊಡ್ತಾರೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ನಾನಿದ್ದು ಫಲವೇನು, ನಾ ಹುಟ್ಟಿ ಏನು ಪ್ರಯೋಜನ, ನಿನ್ನ ಜ್ಞಾನ ನನಗಾಗಲಿಲ್ಲ ಅಂದರೆ ನಾನು ಹುಟ್ಟಿ ಏನು ಪ್ರಯೋಜನ? ಆ ಮಾತಿನಿಂದ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಪರಮಾತ್ಮ ಸಂಬಂಧವಾಗಿರುವಂಥ ಒಂದು ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಬೇಕು. ಅದು ಮನುಷ್ಯ ಜನ್ಮದ ಗುರಿ, ಮನುಷ್ಯ ಜನ್ಮದ ಕರ್ತವ್ಯ. ಅಂಥ ಒಂದು ಜ್ಞಾನವನ್ನು ನಾವೆಲ್ಲ ಸಂಪಾದನೆ ಮಾಡಬೇಕು ಅಂಥೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಇಂಥ ಅಕ್ಕ ಮಹಾದೇವಿ ಚನ್ನಬಸವಣ್ಣ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ಅದ್ಭುತವಾಗಿರುವಂಥ ಜ್ಞಾನವನ್ನು ಸಂಪಾದನೆ ಮಾಡಿ ಜಗತ್ತಿಗೆ ಮಾರ್ಗದರ್ಶಕರಾಗಿರುವಂಥವ್ರು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆನಂದ ದೇವರು ಕೂಡ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿನೇ ಬಸವಾದಿ ಶಿವಶರಣರ ವಚನಗಳನ್ನು ಅಧ್ಯಯನ ಮಾಡಿ ಆ ವಚನಗಳಲ್ಲಿರುವಂಥ ಮಹತ್ವವನ್ನು ಜನರಿಗೆ ತಿಳಿಸೋದಕ್ಕಾಗಿ ಇಂಥ ವಿನೂತನವಾಗಿರುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದು ನಿಜಕ್ಕೂ ಅತ್ಯಂತ ಅಭಿನಂದನೀಯವಾಗಿರುವಂಥ ಸಂಗತಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ಅವರು ಈ ಮಠಕ್ಕೆ ಬಂದ ಮೇಲೆ ಬಹಳಷ್ಟು ಜನ ತಮ್ಮ ಸಂತೋಷವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಈಗ ಸಾಯಂಕಾಲ ನೀವೆಲ್ಲ ಕೂತ್ಕೊಂಡಿದ್ದೀರಿ. ಇದು ಚೈತ್ರ ಮಾಸ. ಚೈತ್ರ ಮಾಸ ಅಂದ್ರೇನು? ವಸಂತ ಋತುವಿನ ಕಾಲ ಇದು. ಎಷ್ಟು ತಂಗಾಳಿ ಚಂದ ಬರ್ತದ ನೋಡ್ರಿ. ನಿಮಗೆ ಯಾರಿಗೂ ಮನೆಗೆ ಎದ್ದು ಹೋಗಕ್ಕೆ ಮನಸ್ಸಿಲ್ಲ ಈಗ. ಅಷ್ಟು ತಂಗಾಳಿ ನಮಗೆಲ್ಲ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ನಮ್ಮ ಶರಣರು ಹೇಳ್ತಾರೆ, ಜಂಗಮನ ಸುಳಿವು ವಸಂತದ ಗಾಳಿ. ಈ ಗಾಳಿ ನಿಮಗೆ ಹೆಂಗೆ ಸಂತೋಷವನ್ನು ಉಂಟು ಮಾಡ್ತಾ ಇದೆ ಅಲ್ಲ, ಆನಂದ ದೇವರ ಆಗಮನವು ಕೂಡ ಅದೇ ಸಂತೋಷವನ್ನ ನಮ್ಮಲ್ಲಿ ಉಂಟು ಮಾಡ್ತಾ ಇದೆ. ಅಂಥ ಒಂದು ಕಾರ್ಯವನ್ನು ಆನಂದ ದೇವರು ಇಲ್ಲಿ ಪ್ರಾರಂಭ ಮಾಡಿರುವಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ವಚನಗಳನ್ನು ಜನರಿಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ನಮ್ಮ ಬಸವರಾಜೇಂದ್ರ ಶರಣರು ವಚನ ಪ್ರವಚನದಲ್ಲಿ ಬಹಳ ಅದ್ಭುತವಾಗಿರುವಂಥ ವಿಚಾರಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡ್ರು. ನಾವು ಮಾತನಾಡುವಂಥ ಮಾತುಗಳಿಗೆ ಯಾರೂ ವಚನ ಅನ್ನೋದಿಲ್ಲ. ಶಿವಶರಣರು ಮಾತನಾಡಿರುವಂಥ ಮಾತುಗಳಿಗೆ ನಾವೇನು ಕರೆದೀವಿ? ವಚನ ಅಂತ ಕರಿತೀವಿ. ಯಾರು ನುಡಿದಂತೆ ನಡೀತಾರೋ ಅವರ ಮಾತುಗಳು ಮಾತ್ರ ವಚನ, ಉಳಿದವ್ರ ಮಾತುಗಳು ವಚನ ಆಗಲಿಕ್ಕೆ ಸಾಧ್ಯ ಇಲ್ಲ. ಶಿವಶರಣರು ತಾವು ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ನಡೆ ನುಡಿ ಸಿದ್ಧಾಂತ ಅದು ಶಿವಶರಣರ ಸಿದ್ಧಾಂತ. ಅಂಥ ವಚನಗಳೇನಿದಾವಲ್ಲ, ಯಾರು ನಡೆ ನುಡಿಗಳನ್ನು ಪರಿಶುದ್ಧವಾಗಿಟ್ಟುಕೊಂಡು ವಚನಗಳನ್ನು ಬರೆದಿದ್ದಾರಲ್ಲ, ಅಂಥವರ ವಚನಗಳು ನಮ್ಮ ಬದುಕಿಗೆ ಬೆಳಕನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾವೆ. ಬಹಳ ಮೌಲಿಕವಾಗಿರುವಂಥ ವಚನಗಳು. ವಚನಗಳಿಗೆ, ಅದರಲ್ಲೂ ಶಿವಶರಣರ ವಚನಗಳಿಗೆ, ಅನುಭಾವಿಗಳ ವಚನಗಳಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಮೌಲಿಕವಾಗಿರುವಂಥ ವಚನಗಳು. ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡೆ ಒಂದರಗಳಿಗೆ ನಿತ್ತಡೆ, ನಿಮ್ಮ ನಿತ್ಯಕಾನ ರಾಮನಾಥ. ಜೇಡರ ದಾಸಿಮಯ್ಯನವರು ವಚನಗಳ ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾರೆ. ಕರಿ ಶಿರಿ ಎಲ್ಲದಕ್ಕಿಂತಲೂ ಬೆಲೆಯುಳ್ಳಂಥ ವಸ್ತು ಯಾವುದಂದ್ರೆ ವಚನ. ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ಬಹಳ ದೊಡ್ಡ ಸಾಮ್ರಾಜ್ಯವನ್ನೇ ನಿನಗೆ ನಾನು ಕೊಡ್ತೀನಿ ಬಾರಪ್ಪ ಅಂದ್ರೂ ಕೂಡ ಅಂಥ ಸಾಮ್ರಾಜ್ಯದ ಅವಶ್ಯಕತೆ ನನಗಿಲ್ಲ. ನನಗೆ ಬೇಕಾಗಿರುವಂಥದ್ದು ಶಿವಶರಣರ ವಚನ. ಯಾಕಂದ್ರೆ ನಮ್ಮ ಜೀವನ ಅದು ಸರಿಯಾಗಿ ಸಾಗಬೇಕಾಗಿತ್ತು ಅಂದರೆ ನಮ್ಮ ಬದುಕಿಗೆ ಬೇಕಾಗಿರೋದು ಶಿವಶರಣರ ವಚನ. ಈ ವಚನ ಬಿಟ್ಟು ಏನು ಬೆಳ್ಳಿ ಬಂಗಾರ ಐಶ್ವರ್ಯ ಇದ್ದರೂ ಕೂಡ ನಮ್ಮ ಬದುಕು ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಶಿವಶರಣರ ವಚನಗಳ ಬೆಳಕಿನಲ್ಲಿ ನಾವು ನಮ್ಮ ಬದುಕನ್ನು ಸಾಗಿಸಿದ್ರೆ ಸರಿಯಾದ ಗುರಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಇದೆ.